ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ A I U T C ಕಾರ್ಮಿಕ ಸಂಘಟನೆಗೆ ನಿಯೋಜನೆಗೊಂಡಿರ್ತಕ್ಕಂಥ ಸಂಘಟನೆಯಿಂದ ಜಿಲ್ಲಾ ಮಟ್ಟದ ಒಂದು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಒಂದು ಪ್ರತಿಭಟನೆ ಮುಖ್ಯ ಉದ್ದೇಶ ಅಂತಂದರೆ, ಆಶಾ ಕಾರ್ಯಕರ್ತೆಯರಿಗೆ ಕನಿಷ್ಠ ವೇತನ ವೇತನ ಹದಿನೈದು ಸಾವಿರ ರೂಪಾಯಿನ ನಿಗದಿಪಡಿಸ್ಬೇಕಂತ ತಿಳ್ಕೊಂಡು ನಾವು ಸರ್ಕಾರನ ಒತ್ತಾಯಿಸ್ತಾ ಇದ್ದೀವಿ. ಜೊತೆಗೆ ಹಲವಾರು ವರ್ಷಗಳ ವರ್ಷಗಳಿಂದ ನಮ್ಮ ಆಶಾ ಕಾರ್ಯಕರ್ತೆಯರು ದುಡಿತಾ ಇದ್ರು ಕೂಡ ಅವರಿಗೆ ಸರಿಯಾದ ಸಂಬಳ ಸಿಗ್ತಾ ಇಲ್ಲ. ಕನಿಷ್ಠ ಕೂಲಿಯಲ್ಲಿ ಅವ್ರನ್ನ ದುಡ್ಸ್ಕೊಂತ ಇದ್ದಾರೆ ಇವತ್ತು. ಈಗಾಗಲೇ ಕೇಂದ್ರ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ಸಂಬಳ ಹೆಚ್ಚಳ ಮಾಡ್ತೀವಂತ ಬರೀ ಆಶ್ವಾಸನೆ ಕೊಟ್ಟರೆ ವಿನ ಯಾವುದೇ ಸಂಬಳನ ಹೆಚ್ಚಳ ಮಾಡಿಲ್ಲ. ಅದಕ್ಕೋಸ್ಕರ ನಾವು ಮುಂದಿನ ತಿಂಗಳು ಏಳನೇ ತಾರೀಕು ರಾಜ್ಯ ಮಟ್ಟದ ಒಂದು ಬೃಹತ್ ಹೋರಾಟನ ಮಾಡ್ತಾ ಇದ್ದೀವಿ. ಇದರ ಅಂಗವಾಗಿ ಮಾನ್ಯ ಮುಖ್ಯಮಂತ್ರಿಗೆ ಮುಖ್ಯಮಂತ್ರಿಗಳಿಗೆ ಅವರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಪತ್ರ ಕಳಿಸ್ತಾ ಇದ್ದೀವಿ. ನಮಗೆ ಹದಿನೈದು ಸಾವಿರ ರೂಪಾಯಿ ಸಂಬಳ ನಿಗದಿಪಡಿಸಬೇಕು. ಆಶೆಗಳಿಗೆ ಕೂಡ ಒಂದು ನಿವೃತ್ತಿ ಹೊಂದಿದ ಬಳಿಕ ಕನಿಷ್ಠ ಒಂದು ಪಶ್ಚಿಮ ಬೆಂಗಾಲ್ ಸರ್ಕಾರ ಕೊಡ್ತಕ್ಕಂಥ ರೀತಿಯಲ್ಲಿ ಮೂರು ಸಾವಿರ ರೂಪಾಯಿನ ಕೊಡಬೇಕು, ಮೂರು ಲಕ್ಷ ರೂಪಾಯಿನ ಕೊಡಬೇಕು. ಜೊತೆಗೆ ಆಶಾ ಕಾರ್ಯಕರ್ತೆಯರಿಗೆ ಆರೋಗ್ಯದ ಸೌಲಭ್ಯ ಕೊಡಬೇಕು. ಅವ್ರಿಗೆ ಕೂಡ ಆ ಬೇರೆ ಬೇರೆ ಸಂದರ್ಭದಲ್ಲಿ ಅವರೊಂದು ರಜೆ ದಿನಗಳನ್ನು ದಿನಗಳಲ್ಲಿ ಕೂಡ ಸ್ಯಾಲ್ರಿ ಕೊಡಬೇಕು. ಈ ಥರ ಹಲವಾರು ಮುಖ್ಯವಾದ ಬೇಡಿಕೆಗಳನ್ನ ಇಟ್ಕೊಂಡು ನಾವಿವತ್ತು ಜಿಲ್ಲಾ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸದೇ ಇದ್ದರೆ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರ ರೂಪದಲ್ಲಿ ಹೋರಾಟ ಮಾಡ್ತೀವಂತ ಸರ್ಕಾರನ ಎಚ್ಚರಿಸ್ತಾ ಇದ್ದೀವಿ. ವಿ ಜಿ ದೇಸಾಯಿ, ಆಶಾ ಸಂಘಟನೆ ಜಿಲ್ಲಾಧ್ಯಕ್ಷರು, ಕಲಬುರಗಿ.
ಇವತ್ತಿನ ದಿನ ನಾವು ಈ ಜಿಲ್ಲಾ ಮಟ್ಟದಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದ ಉದ್ದೇಶ ಏನೆಂದರೆ, ನಮ್ಮ ಆಶಾ ಕಾರ್ಯಕರ್ತರಿಗೆ ಬಹಳಷ್ಟು ಸಮಸ್ಯೆಗಳಾಗ್ತಾ ಇದ್ದಾವೆ. ನಮಗೆ ಹಗಲು ರಾತ್ರಿ ಕಷ್ಟಪಟ್ಟು ದುಡಿತಾ ಇದ್ದೇವೆ. ನಮಗೆ ಕರೆಕ್ಟ್ ಆದ ನಮಗೆ ಬರ್ಬೇಕಾದ ಸಂಬಳಗಳನ್ನು ಬರ್ತಾ ಇಲ್ಲ. ಬಹಳಷ್ಟು ಎಲ್ಲಿ ಎಲ್ಲೇ ಗ್ಯಾಪ್ ಉಳಿತಾ ಇದೆ. ಆರ್ ಸಿ ಎಸ್ ಪೋರ್ಟಲ್ ಅಂತ ಮಾಡಿದೆ. ಆರ್ ಸಿ ಎಸ್ ಪೋರ್ಟಲ್ ಅಲ್ಲಿ ನಾವು ಲಿಂಕ್ ಮಾಡಿದ್ರು ಯಾವುದು ನಮಗೆ ಅದರ ಪ್ರಕಾರ ಸಂಬಳ ಬರ್ತಾ ಇಲ್ಲ. ಅದಕ್ಕಾಗಿ ನಾವು ವಿಷಯಗಳನ್ನು ನಾವೆಲ್ಲ ಕೂಡಿಸಿ ಒಂದು ಸ- ರಾಜ್ಯ ಸರ್ಕಾರ ಒಂದು ಐದು ಸಾವಿರ ರೂಪಾಯಿ ಕೊಡ್ತಾ ಇದೆ, ಒಂದು ನಾನ್ ಇನ್ವಿಟೇಷನ್ಸ್ ಅಂತ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೆ. ಅದರ ಹೊರತಾಗಿ ಒಂದು ಏಳು ಸಾವಿರ ರೂಪಾಯಿ ಬರ್ತಾ ಇದೆ. ಅದಕ್ಕೆ ಇನ್ನಷ್ಟು ನಾವು ಆರ್ ಸಿ ಎಸ್ ಪೋರ್ಟಲ್ನಾಗ ಬರ್ಬೇಕಾಗಿದ್ದವರು ಬರ್ತಾ ಇಲ್ಲ. ಅದಕ್ಕೆ ನಾವು ಕೇಳ್ತಾ ಇದ್ದೇವೆ ಸರ್ಕಾರಕ್ಕೆ, ಎಲ್ಲ ಸೇರಿಸಿ ನಮ್ಗೆ ಹದಿನೈದು ಸಾವಿರ ರೂಪಾಯಿಯನ್ನು ತಿಂಗಳಿಗೆ ಕೊಡ್ಬೇಕು ವೇತನ ಅಂತ ನಾವು ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ. ಆಗಲಡೆ ನಾವು ಇವಾಗ ಎಲ್ಲ ಆಶಾ ಎಲ್ಲ ಎಮ್ ಎಲ್ ಎಗಳಿಗೆ ಕೂಡ ನಾವು ಮನೆ ಪತ್ರ ಕೊಟ್ಟಿವಿ. ಎಲ್ಲ ನಮ್ಮ ಕ- ಕ- ಗುಲ್ಬರ್ಗ ಜಿಲ್ಲೆಗಳಿಗೆ ಬರುವಂತ ಶಾಸಕರಿಗೆ ಕೂಡ ನಾವೆಲ್ಲ ಮನೆ ಪತ್ರ ಸಲ್ಲಿಸ್ತೀವಿ. ಈಗ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಆಶಾ ಕಾರ್ಯಕರ್ತರ ಪರವಾಗಿ ಅವರು ಮಾತಾಡ್ಬೇಕಂತ ನಾವು ಹೇಳಿದೆವು. ಆದ್ರೆ ಈ ಮಟ್ಟ ನಾವು ಹದಿನೈದು ಸಾವಿರ ರೂಪಾಯಿ ಬೇಡಿಕೆಗಳನ್ನ ಇಟ್ಟುಕೊಂಡಿದ್ದೆವು. ಮುಂದಿನ ದಿನ ಜನವರಿ ಏಳು ತಾರೀಕಲ್ಲಿ ನಾವು ಬೆಂಗಳೂರು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಈ ಬೆಂಗಳೂರು ಹೋರಾಟ ಏನ್ ಮುಖ್ಯವಾಗಿ ನಮಗೆ ಬೇಡಿಕೆಗಳನ್ನು ಪೂರ್ತಿ ನಮಗೆ ಈಡೇರಿಸುತನ ನಾವು ಅಲ್ಲಿಂದ ಬರಂಗಿಲ್ಲ. ಅನಿರ್ದಿಷ್ಟ ಹೋರಾಟವನ್ನು ಇಟ್ಕೊಂಡಿದ್ದೀವಿ. ಸಾಕಷ್ಟು ನಮಗೆ ರಜೆಗಳು ಸಿಗಂಗಿಲ್ಲ. ನಾವು ಹನ್ನೆರಡು ಗಂಟೆ twenty four hours seven bar ನಾವು ಕೆಲಸಗಳನ್ನು ಮಾಡ್ತೀವಿ, ನಮಗೆ ರಜೆಗಳು ಇಲ್ಲ. ಆಮೇಲೆ ನಮಗೆ ಒಂದು ಸರ್ಕಾರ ನೌಕರಿಗಳು ಕೂಡ ಅಂತ ಪರಿಗಣಿಸಬೇಕು, ಇಲ್ಲಾಂದ್ರೆ ಕಾರ್ಮಿಕರಂತ ನಮ್ಗೆ ಪರಿಗಣಿಸಬೇಕು. ಎಲ್ಲ ಸರ್ಕಾರ ನೌಕರಿಗಳಿಗೆ ನಿವೃತ್ತ ಆದ್ಮ್ಯಾಗ ಹೆಂಗ್ ಕೊಡ್ತಾರ ಆ ತರ ನಮಗೂ ಕೊಡ್ಬೇಕಂತ ನಾವು ಸರ್ಕಾರಕ್ಕೆ ಇಡ್ತಾ ಇದ್ದೀವಿ. ನಾವು ಜಿಲ್ಲಾ ಅಧ್ಯಕ್ಷ ಶಿವಲಿಂಗಮ್ಮ ನಂದೂರ್.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಆಶಾ ಕಾರ್ಯಕರ್ತರು ತಮ್ಮೆಲ್ಲ ಬೇಡಿಕೆ ತಂದು ಡಿ ಸಿ ಆಫೀಸ್ ಹತ್ರ ಮನವಿ ಕೊಡಕ್ಕೆ ಬಂದಿರುತ್ತಾರೆ. ಇವತ್ತು ಇವರೇನು ಕೊಟ್ಟಿದ್ದಾರೆ ಕೆಲವು ವಿಷಯಗಳು ಆಲ್ರೆಡಿ ನಾವು ಸತತವಾಗಿ ಮಾನ್ಯ ಸಿ ಒ ಸರ್ ಅಧ್ಯಕ್ಷತೆಯಲ್ಲಿ, ಮಾನ್ಯ ಡಿ ಸಿ ಮೇಡಮ್ ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ಕಾರ್ಯಕ್ರಮ ಅಧಿಷ್ಠಾನ ಅಧಿಕಾರಿಗಳು, ತಾಲೂಕು ಆರೋಗ್ಯ ಅಧಿಕಾರಿಗಳು, ಡಿಸ್ಟಿಕ್ ಆಶಾ ಮೆಂಟರು ಮತ್ತು ತಾಲೂಕಾ ಮೆಂಟರ್ಸ್ ಏನಿರ್ತಾರೆ ನಾವು ಚರ್ಚೆ ಮಾಡಿ ಮತ್ತು ಡಿ ಎನ್ ಅವ್ರ ಜೊತೆ ಡಿ ಪಿ ಎಂ ಎಲ್ಲ ಸೇರಿ ನಾವು ಆದಷ್ಟು ಸಮಸ್ಯೆ ಬಗೆಹರಿಸಿದ್ದೀವಿ. ಕೆಲವೊಂದು ವಿಷಯ ಇದು ಇಶ್ಯೂಸ್ಗಳು ಪಿ ಎಸ್ ಸಿ ಹಂತದಾಗೆ ಬಗೆಹರಿಸೋದಿದ್ದಾವೆ, ಕೆಲವು ತಾಲೂಕಾ ಆಸ್ಪತ್ರೆ ತಾಲೂಕಾ ಲೆವೆಲ್ಗೆ ಆಗವ, ಕೆಲವು ಜಿಲ್ಲಾ ಮಟ್ಟದವ, ಕೆಲವು ರಾಜ್ಯ ಮಟ್ಟದವ. ಅವ್ರಿಗೆಲ್ಲರೂ ನಾವು ಮನವರಿಕೆ ಮಾಡಿಕೊಟ್ಟಿವಿ. ಆದಷ್ಟು ಬೇಗ ನಿಮ್ಗೆ ಏನು ಸಮಸ್ಯೆ ಅದ ನಾವು ಬಗೆಹರಿಸ್ಕೊಡ್ತೀವಿ. ಕೆಲವೊಂದು ಕಾರ್ಯಕ್ರಮ ಮಾಡಿದಾಗ ಎನ್ ಸಿ ಡಿ ಸರ್ವೆ ಆಗಲಿ, ಟಿ ಬಿ ಸರ್ವೆ ಆಗಲಿ ಮಾಡಿದಾಗ ಕರೆಕ್ಟಾಗಿ ಅಕೌಂಟ್ ನಂಬರ್ ಕೊಟ್ಟರೆ ಅವರು ಹಾಕಿದ್ಮೇಲೂ ಒಂದೇ ನಂಬರ್ ಹೆಚ್ಚು ಕಡಿಮೆ ಆದರೆ ಒಬ್ರಿಗೆ ಹೋಗೋ ದುಡ್ಡು ಇನ್ನೊಬ್ರಿಗೆ ಹೋಗ್ಬಿಡ್ತದೆ. ಆಮೇಲೆ ಎಷ್ಟೋ ಲೈನ್ ಐಟಮು ಕರೆಕ್ಟಾಗಿ ಡಿಸ್ಪ್ಲೇ ಆಗಲಿಲ್ಲ ಅಂದ್ರೆ ಅವನು ದುಡ್ಡು ಬೇರೆ ಕಡೆ ಹೋಗೋ ಅವಕಾಶ ಇದೆ. ಅದಕ್ಕಾಗಿ ಇದರಿಂದ ಸಮಸ್ಯೆ ಆಗ್ತಾ ಇದ್ದಾವೆ. ನಾವು ಆದಷ್ಟು ಇವರಿಗೆ ಶೀಘ್ರವಾಗಿ ಬಗೆಹರಿಸ್ಕೊಡ್ತೀವಿ. ಆಮೇಲೆ ಇವ್ರು ಏನು ಕೊಟ್ಟಂತ ಮನಿ ಮನವಿಯನ್ನು ನಾವು ರಾಜ್ಯಕ್ಕೂ ಬರಿತೀವಿ.
ಸರ್ ನಮಸ್ಕಾರ, ನಾನು ಡಾಕ್ಟರ್ ಸಿದ್ದು ಪಾಟೀಲ್ ಅಂತೇಳಿ ಆರ್ ಸಿ ಎಚ್ ಅಧಿಕಾರಿಗಳು ಕಲಬುರಗಿ. ಇವತ್ತ ನಮ್ಮ ಗುಲ್ಬರ್ಗ ಎಲ್ಲ ಆಶಾ ಗುಲ್ಬರ್ಗ ಜಿಲ್ಲೆ ಎಲ್ಲ ಆಶಾ ಕಾರ್ಯಕರ್ತರು ನಮ್ಮ ಜಿಲ್ಲಾ ಅಧಿಕಾರಿಗಳ ಸಭಾಂಗಣದಲ್ಲಿ ಅವರು ಒಂದು ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಈಗ ಆಲ್ರೆಡಿ ಈಗ ಅವರು ಬೇಡಿಕೆ ಕೊಟ್ಟಂತ ಬೇಡಿಕೆಯಲ್ಲಿ ಆಲ್ರೆಡಿ ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಐವತ್ತು ಪರ್ಸೆಂಟ್ ಈಡೇರಿಸಿದ್ದಾರೆ. ಅದರಲ್ಲಿ ಕೂಡ ಒಂದಿಷ್ಟು ಮಿಸ್ ಮ್ಯಾಚ್ ಆದಂತ ಎಕ್ಸಾಂಪಲ್ ಹೇಳ್ಬೇಕಪ್ಪ ಅಂದ್ರೆ ಅವ್ರು I F S I code ತಪ್ಪಾಗಿ ಕೊಟ್ಟಿರ್ತಾರ, ಅಕೌಂಟ್ ನಂಬರ್ದಾಗ ಒಂದು ಎರಡು ನಂಬರ್ ಚೇಂಜ್ ಆಗಿ ಸಲಿಂದ ಒಂದು ದುಡ್ಡು ಸ್ವಲ್ಪ ವ್ಯತ್ಯಾಸದಿಂದ ಆಗಿರ್ತದೆ. ಅದಕ್ಕೆ ಇವ್ರ ಬೇಡಿಕೆ ಏನೇನ್ ಕೊಟ್ಟಿದ್ದಾರೆ ಅದು ಆದಷ್ಟು ನಾವಾಗ್ಲಿ, ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಆಗ್ಲಿ, ನಮ್ಮ ಸಿ ಒ ಸರ್ ಮತ್ತು ಡಿ ಸಿ ಮೇಡಮ್ ಅವರು ಅವ್ರ ಸಂಗ ಡಿಸ್ಕಸ್ ಮಾಡಿ ಇಲ್ಲಿ ಆಗ್ತಕ್ಕಂಥ ನಮ್ಮ ಜಿಲ್ಲೆದಲ್ಲಿ ಆಗ್ತಕ್ಕಂಥ ಎಲ್ಲಾ ಬೇಡಿಕೆಗಳು ನಾವು ಈಡೇರಿಸ್ತೀವಿ. ಮತ್ತೆ ಅದೇ ರೀತಿ ರಾಜ್ಯದಿಂದ ಏನ್ ಮಾಡ್ಬೇಕಂತಿರ್ತದೆ ಅದು ಕೂಡ ಸರ್ ಮುಖಾಂತರ ನಾವು ಒಂದು ಲೆಟರ್ ಬರ್ದಿ, ಮೇಡಮ್ ಮುಖಾಂತರ ಲೆಟರ್ ಬರ್ದಿ ಅದು ಆದಷ್ಟು ಶೀಘ್ರದಲ್ಲಿ ಈಡೇರಿಸ್ತೀವಿ ಸರ್.
ಈಗ ಹದಿನೈದು ಸಾವಿರ ಪೇಮೆಂಟ್ ಕೇಳ್ತಾ ಇದಾರಲ್ಲ, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ? ರಾಜ್ಯ ಮಟ್ಟದ ಮಾಡ್ತೀರಾ, ನಿಮ್ಮಲ್ಲೇ ಮಾಡ್ತೀರಾ?
ಸರ್ ಸರ್ ಅದು ರಾಜ್ಯ ಮಟ್ಟದಂತೆ ಫಿಕ್ಸ್ ಪೇಮೆಂಟ್ ಅಂತ ಆಗ್ತದೆ ಸರ್. ಅದು ಆಗನ ಅದನ್ನು ಆರ್ಡರ್ ಬಂತಂದ್ರೆ ಅದು ಕೂಡ ನಾವು ಮಾಡಿಸ್ತೀವಿ ಸರ್, ಏನ್ ತೊಂದರೆ ಇಲ್ಲ ಸರ್.